ಆಡ್ತಾರೆ.
ಇಲ್ಲಿ ಮತ್ಸ್ಯಾವತಾರದಿಂದ ಹಿಡ್ಕೊಂಡು ಸದ್ಗುರುವರೆಗೂ ಅಪಪ್ರಚಾರಗಳು, ಅದು ಕಾಮನ್ ಮ್ಯಾನ್ ಸಿಂಡ್ರೋಮ್. ಅದು ಏನಾರೋ ಒಂದು ಕಣ್ಣು ಹಿಡಿತಾರೆ.
ಸಿಂಡ್ರೋಮ್.
ಮೊನ್ನೆ ನಮಗೆ ನಮ್ಮ ನಮ್ಮ ಬಗ್ಗೆ ಯಾರೋ ಹೇಳ್ತಾ ಇದ್ರು, ಹಾ ನಮಗೆ ಶ್ರೀಕಾಂತ್ ಅವ್ರಿಗೆ ಗೊತ್ತಿಲ್ವಾ ಹೆಂಗಿದ್ರು ಅಂತ, ನಮಗೇನು ಗೊತ್ತಿಲ್ವಾ ಅಂತ. ಹೆಂಗಿದ್ರು ಅಂತ ಅವ್ರಿಗೂ ಗೊತ್ತಿತ್ತು, ನಿಮ್ಗೆ ಗೊತ್ತಿತ್ತು, ಹೆಂಗಾಗಿದ್ದಾರೆ ಅದು ಅವಾಗ ನೀವು ಬನ್ನಿ ಅಂತ. ಅವ್ರು ಹೆಂಗಿದ್ರು ಅನ್ನೋ ಜೊತೆಗೆ ಜೊತೆಗಿದ್ರಲ್ವಾ, ಹೆಂಗಾದ್ರು ಅನ್ನೋ ಜೊತೆಗೆ ನೀವು ಯಾಕಿಲ್ಲ ಅಂತ.
ಯಾಕೆ?
ಸೊ ಆ ಕಾಲು ಎಳೆಯೋ ಜನ ಅನಾದಿ ಕಾಲದ ಅವ್ರು ಇರ್ತಾರೆ, ಅವ್ರು ಇರಲೇಬೇಕು. ಜೀವನ್ಮುಕ್ತಿ ವಿವೇಕದಲ್ಲಿ ಸ್ಪಷ್ಟವಾಗಿ ವಿದ್ಯಾರಣ್ಯರು ಹೇಳ್ಬಿಟ್ಟಿದ್ದಾರೆ, ಅಪವಾದ ಇಲ್ಲದಿರೋ ಮನುಷ್ಯ ಯಾರೂ ಇಲ್ಲ, ಎಲ್ಲರ ಮೇಲೂ you cannot make everyone happy ಅಂಥವ್ರು ಯಾರೂ ಇಲ್ಲ.
ಮತ್ತೆ ನಾವು ಅನ್ಕೊಂಡಾಗ ಎಲ್ಲ ಪರ್ಫೆಕ್ಟ್ ಆಗಿರ್ಬೇಕು, ಇದು ಹೀಗಿರ್ಬೇಕು, ಅದು ತಪ್ಪಿದೆ, ಅದು ಕರೆಕ್ಟ್ ಆಗಿರ್ಬೇಕಂದ್ರೆ ಪ್ರಪಂಚ ಮುಂದೆ ಹೋಗಲ್ಲ ಅನ್ಸುತ್ತೆ.
ಹೋಗೋದಿಲ್ಲ ಹೋಗೋದಿಲ್ಲ.
ಹಿಂಗೆ ಇದ್ರೆ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿ ಹೋಗೋದು.
ಹೌದೌದು, ಇದು ಸರಿ ತಪ್ಪುಗಳ ರಹಿತವಾಗಿರೋದು. ಪ್ರಕೃತಿ ವಿಕೃತಿ ಆಗುತ್ತೆ, ಫಾರ್ಮ್ ಡಿಫಾರ್ಮ್ ಆಗುತ್ತೆ, ಜೀವನ ಹಿಂಗೇ ದಾಟ್ಕೊಂಡು ಹೋಗ್ತದೆ. ಮತ್ತು ನಾವು ಹಿಂಗೆ ಹೇಳಿದಾಗ ಶ್ರೀನಿಧಿ ಅವರು ಪಾಸ್ಟಿಗೆ ಹೋಗಿ ಗಿಲ್ಟ್ ಎಲ್ಲ ಕ್ರಿಯೇಟ್ ಮಾಡೋ ಹಂಗಿಲ್ಲ. ಅದು ಆಯ್ತು.
ಹ್ಮ್
ಇವಾಗಿನ ಇವತ್ತಿನ ಜ್ಞಾನ ಇಟ್ಕೊಂಡು ನಮ್ದು ಹಳೇದು ಜಡ್ಜ್ ಮಾಡೋಂಗೆ ಇಲ್ಲ. ಏನು ನಡೀತದೆ ನಡೀತದೆ, ತಪ್ಪಾಗ್ತಾ ಇದೆಯಾ, ಹಾಂ ಈಗ ನಂಗೆ ಇದು ತಪ್ಪಂತ ಗೊತ್ತಾಗ್ತಾ ಇದೆ, ಓಕೆ ನಾನು ಇದ್ದೇನೆ ಪರವಾಗಿಲ್ಲ, ದಾಟಿದ್ದೇನೆ, ಮತ್ತೆ ಆ ತಪ್ಪು ನಾನು ಮಾಡೋದಿಲ್ಲ.
ಹ್ಮ್.
ಮಾಡೋ ಖುಷಿ ಇದ್ರೆ ಮಾಡಿ, ತೊಂದರೆ ಇಲ್ಲ. ಯಾವಾಗ ಆತ್ಮ ಜಾಗೃತಿ ಆಗುತ್ತೆ, ಆತ್ಮಸಾಕ್ಷಿ ಬರುತ್ತೆ, ಅದು ಬಿಡೋದಿಲ್ಲ. ಅಲ್ಲಿವರೆಗೂ ಡಾಂಬಿಕತನ ಇದ್ದೇ ಇರುತ್ತೆ. ಅಲ್ಲಿವರೆಗೂ ಕದ್ದು ಮುಚ್ಚಿ ನಾವು ಸಿಗರೇಟ್ ಹೊಡಿತೇವೆ. ನಾನು ಮಾಡಿದ್ದೀನಿ, ನಾನು ಕದ್ದು ಮುಚ್ಚಿ ಸಿಗರೇಟ್ ಸೇದೋದು ಅದೆಲ್ಲ ಮಾಡಿದ್ದೀನಿ. ಎಲ್ಲಿಗೆ ಆ ಡಾಂಬಿಕತನ ಸತ್ತೋಯ್ತೋ ಅದು ನಿಜವಾದ ಗುರುತತ್ವ ಬರೋದಕ್ಕೆ ಶುರುವಾಗಿತ್ತು. ಅಲ್ಲಿವರೆಗೂ ನಾಟಕ, ಶೋ ಆಫ್ ಬಿಸ್ನೆಸ್. ಆಮೇಲೆ ಯಾವಾಗ ಸ್ವಂತಿಕೆ ಬರುತ್ತೆ, we don't care anybody.
Sir, ಇನ್ನೊಂದು, ಈಗ ಇವರನ್ನು ನಾನು ಮೊನ್ನೆಯಿಂದ ಗಮನಿಸ್ತಾ ಇದ್ದೀನಲ್ಲ, ಇಲ್ಲಿ ನಮ್ಮ ರಿಷಿ ಟ್ರೈಬ್ ಬಂದಾಗ್ಲಿಂದ ಈ.